ಹಿಂದಿನ ವಿಡಿಯೋದೊಳಗೆ ನೀವೆಲ್ಲ ನೋಡಿದ್ರಿ ನಾವು ಯಾವ ರೀತಿ ಗಣೇಶನ ತಂದ್ವಿ, ಪ್ರತಿಷ್ಠಾಪಿಸಿದ್ವಿ ಮತ್ತು ಯಾವ ರೀತಿ ಪೂಜೆ ಮಾಡಿದ್ವಿ ಅಂತ ಹೇಳಂತ. ಸೊ ಇದು ನೈಟ್ ವ್ಯೂ ರೀ. ಬರ್ರಿ ಈಗ ಊಟದ ಹೊತ್ತು ಊಟ ಮಾಡೋಣಂತ. ನೋಡ್ರಿ ನಮ್ಮ ಕಲ್ಚರ್ ಎಲ್ಲ ಹೆಂಗೆ ಫಾಲೋ ಅಪ್ ಮಾಡಾತ್ತಾರ ನಮ್ಮ ತಮ್ಗಳು.
ಲಾಸ್ಟ್ನೇದು ಬೇಕಾದ್ರೆ ಬರೀ ಮೊಳಸುದಾಗ್ಬಿಟ್ಟೈತಿ, ತಿನ್ನಾಕ ಬರಲ್ಲ ಅವು.
ಕೆಳಗೆ ಕುಂತ್ಕೊಂಡು ಬಾಳೆ ಎಲೆ ಒಳಗೆ ಊಟ ಮಾಡಾತ್ತಾರ ನೋಡ್ರಿ.
ಪಾನಿ.
ಇದು ನೈಟ್ ಡಿನ್ನರ್ ಸಂಡೇ. ಇವತ್ತು ನಮ್ಮ ಮನ್ಯಾಗ ಎಲ್ಲರೂ ಉಪ್ಪಿಟ್ಟು ಅದು ಒಪ್ಪತ್ತಿರ್ತಾರ, ಅದಕ್ಕೆ ಉಪ್ಪಿಟ್ಟು ಮಾಡಿದ್ವಿ. ರಾತ್ರಿ ಉಪವಾಸ ಬಿಟ್ಟು ಮಧ್ಯಾಹ್ನ ಉಪವಾಸ ಬಿಟ್ಟಿದ್ದಕ್ಕೆ ಬಾಳೆ ಎಲೆ ಇತ್ತು. ಬಾಳೆ ಎಲೆ ಒಳಗೆ ಬಿಸಿ ಬಿಸಿ ಮೊಸರು ಆಮೇಲೆ ದಾನಿ ಹಾಕ್ಯಾರ. ಸೊ ಇದೇ ಥರನ ಎಲ್ಲಾರ್ಗು ಬಾಳೆ ಎಲೆ ಒಳಗನ. ನಾ ಕಡುಬು ತಿಂದೇನ್ರಿ ಮಧ್ಯಾಹ್ನ. ಇವ್ರು ನೋಡ್ರಿ ಟೀಚರ್ದ ಕದ್ದು ಕಡುಬು ತಿನ್ನತ್ತಾರ ಗಣೇಶನು.
ನಾ ಕದ್ದು ಕಡುಬು ತಿನ್ನಾಕತ್ತಿಲ್ಲ ನಿನ್ನಂಗ. ಹ್ಮ್.
ನಾ ತೋರ್ಸಂಗೆ ಇಲ್ಲ ನೋಡ್ರಿ. ಆ್ಯಕ್ಷನ್ ಪ್ರಿನ್ಸಸ್ ಶ್ವೇತಾ ಶ್ವೇತಾಕ
ಹಿಂಗ ಹಿಂಗ್ ತಗೊಂತಾರ ನಮ್ ತನು ಅವ್ರ ಏನ್ ಮಾಡ್ತಾರ ಗೊತ್ತನ್ರಿ? ದೇವ್ರ ಪ್ರಸಾದ ಅನ್ನೋದು ಹಿಂಗ್ ತಗೊಳೋದು.
ನೋಡ್ರಲ್ಲಿ ಹೆಸರು ಯಾರ್ದೋ ಬಸರು ಯಾರ್ದೋ ಗೊತ್ತಾ ಆಗ್ವಲ್ದು. ಇದು ಹಾಕ್ತೇನೆ ಮಾತ್ರ, ಪಕ್ಕ ಹಾಕ್ತೇನೆ. ಊಟ ಮಾಡಿದ್ದು ಆಯ್ತು, ವಾಕ್ ಹೋಗಿ ಬಂದಿದ್ದು ಆಯ್ತು. ಈಗ ಗಣೇಶಗ ಗುಡ್ ನೈಟ್ ಹೇಳೋ ಸಮಯ. Good night Ganesha.
The next day.
ಇದು ನೋಡ್ರಿ, ಹೇಳ್ತಾರಲ್ಲ ಬುಟ್ಟಿ ಒಳಗೆ ಒಂದು ಹಣ್ಣು ಕೊಳ್ತಿದ್ರೆ ಎಲ್ಲಾನು ಕೊಳ್ದಿತಾವು ಅಂತ ಹೇಳಂದೆ, ಆ ಥರ ಎಕ್ಸಾಂಪಲ್ ಆತಿದು. ದಾಳಿಂಬ್ರೆ ಹಣ್ಣು ಲಾಸ್ಟ್ ಟೈಮ್ ಸುಲಿದಿಟ್ಟಾಗ ಅಲ್ಲೊಂದು ಇಲ್ಲೊಂದು ಕೆಟ್ಟಿದ್ದೂ ಮಿಕ್ಸ್ ಆಗಿತ್ತು. ಸೊ ಹಾಗಾಗಿ ಏನಾಯ್ತು, ಎರಡು ದಿನಕ್ಕೆಲ್ಲ ಕೆಟ್ಬಿಟ್ಟಿದ್ವು. ಇವು ಒಂದು ವಾರದ ಮೇಲೆ ಆಯ್ತು ನಾನೀಗ ಸುಲಿದಿಟ್ಟು. ಈ ಸಲ ಏನೈತಿ ಚಲೋ ಇತ್ತು ಹಣ್ಣು. ಆಮೇಲೆ ಕೊಳ್ತಿದ್ದೆಲ್ಲ ಸಪ್ರೇಟ ಇದು ಮಾಡಿ ತೆಗೆದ್ಬಿಟ್ಟೆ ಲಾಸ್ಟ್ ಟೈಮ್ ಹಂಗಾಗಿದ್ದಕ್ಕೆ. ಸೊ ಭಾಳ ದಿನ ಆದ್ರೂ ಸಹ ಎಲ್ಲನೂ ಇನ್ನೂ ನೀಟಾಗಿ ಹಂಗೆ ಅದಾವು. ನಾ ಎಲ್ಲಿ ಕೆಟ್ಟಿರ್ತಾವೋ ಏನೋ ಚೆಲ್ಲಿದ್ರೆ ಅದು ಸಗಿ ಅಂತ ಹೇಳಿ ತೆಗೆದೆ ಡಬ್ಬಿನ. ಬಟ್ ಚಲೋ ಅದಾವೆ, ತಿನ್ಬೋದು. ಆದ್ರೆ ನನಗೆ ನೆಗಡಿ ಆದೈತಿ, ಹಾಗಾಗಿ ಒಂಚೂರು ಅವಾಯ್ಡ್ ಮಾಡಾತೇನಿ ಫ್ರೂಟ್ಸ್ನ. ಬಟ್ ಸ್ವಲ್ಪ ಮಟ್ಟಿಗೆ ತಿನ್ಬೋದು, ನಡಿತೈತಿ, ಸ್ವಲ್ಪ ತಿನ್ನಕ್ಕೆ ನಡಿತೈತಿ. ಆದ್ರೆ ಜಾಸ್ತಿ ತಿನ್ನಬಾರ್ದು ಅಂತೇಳಿ ಅಂದ್ಕೊಂಡು ನನಗೆ ನಾನು ಅಂದ್ಕೊಂಡು ಬಿಟ್ಟೇನಿ. ವಾತಾವರಣ ಫುಲ್ ತಂಪೈತಿ, ಇವತ್ತೊಂದು ಚೂರು ಬಿಸಿಲು ಬಿದ್ದೈತಿ. ಚೂರು ಭಾಳ ದಿನ ಆಗಿತ್ತು ತೋಟದ ಕಡೆ ಬಂದೆ, ಅದಕ್ಕೆ ತೋಟದ ಕಡೆ ಬಂದೆ. ಹಿತ್ತಲ್ದ ಹಿತ್ತಲ್ದಾಗಿನ ತೋಟ. ಅಯ್ಯೋ, ಒಂದು ಪ್ಯಾರ್ಲನ್ ಹಣ್ಣಾಗೆಲ್ಲ ಕೊಳತು ಕೆಳಗೆ ಬಿದ್ದೈತಿ. ಮೇ ಬಿ ಗಿಳಿ ಕಚ್ಚಿರ್ಬೇಕು ಅದನ್ನು. ಸೊ ನಂಗೆ ಯಾವಾಗ ಬಂದ್ರೂ ತೋಟಕ್ಕೆ ಈ ಫ್ಲವರ್ ಇದ್ದೇ ಇರ್ತಾವೆ. ಇದು ಒಂಚೂರು ಡಾರ್ಕ್ ಬರುತ್ತೆ, ಇದು ಫುಲ್ ಬ್ರೈಟ್ ಬರುತ್ತೆ ಪಿಂಕ್.
ಇದ್ರಾಗ ಏನೇನು ಗಿಡ ಐತೆ ಅಂತ ನಂಗೆ ಗೊತ್ತಿಲ್ಲ ನನಗೆ. ಯಾಕೆ ಬಂದೆ ಅಂದ್ರೆ ಈ ಎಲೆಮರೆಯ ಕಾಯಿ ನನಗೆ ದೂರದಿಂದ ಕಾಣಿಸ್ತಿವತ್ತು. ಸೊ ಹಣ್ಣಾಗೈತೆ ಏನು ಅಂತೇಳಿ ನೋಡಕ್ಕೆ ಬಂದೆ. ಈ ಥರ ದ್ವಾರಗಾಯಿ ದ್ವಾರಗಾಯಿ ಅಂತೀವಿ. ಅಯ್ಯೋ, ಇಲ್ಲೊಂದು ಹೂವು ಮಿಸ್ ಆಗೈತಿ, ನೋಡಿಲ್ಲ ಮಮ್ಮಿ, ಇಲ್ಲ ಅಂದ್ರೆ ಹರಿತಿದ್ರು. ಇದು ನೋಡ್ರಿ, ಇವತ್ತ ಮೂರನೇ ಥರ ಹೂ ಕಾಣಿಸ್ತು. ಪಿಂಕ್, ಲೈಟ್ ಪಿಂಕ್ ಐತಿ, ಫುಲ್ ಲೈಟ್ ಪಿಂಕ್. ಶುಭ ಸಂಜೆ ರೀ ಮನೆ ಮಂದಿ ಎಲ್ಲಾರ್ಗು. ನೋಡ್ರಿ, ನಮ್ಮ ಗಣೇಶ ವಿತೌಟ್ ಲೈಟಿಂಗ್ ಇದು ಏನು ಲೈಟಿನ ಸರದೊಳಗೆ ಅಷ್ಟ ಎಷ್ಟು ಮಿಂಚಾತನ ಅಂತ ಹೇಳಂದ. ಆಮೇಲೆ ನಮ್ಮ ಪಿಕಾಕ್ನು ಅಷ್ಟ ಇದು ಲೈಟಿನ ಬೆಳಕಿಗೆ ಒಂಥರ ಶೈನ್ ಶೈನ ಚಂದ ಕಾಣಕತ್ತಾವು. ಸಂಪ ಕುಂತಾನ. ಆಮೇಲೆ ಗಣೇಶನ ಮೂರ್ತಿಗೆ ಮಾಡಿರೋ ಡಿಸೈನ್ ಪೇಂಟ್ ಮಾಡ್ಯಾರಲ್ಲ, ಅದು ಚಂದ ಎದ್ದು ಕಾಣತೈತಿ. ಹೊರಗ ಮಳಿ ಬಂದು ತಂಪಾಗೈತಿ, ಒಳಗ ಸಂಪಾಗಿ ನಮ್ಮ ಗಣೇಶ ಕುಂತ್ಕೊಂಡ್ಬಿಟ್ಟಾನೀಗ. ಮೂರು ಸಂಜೆ ಹೊತ್ತ ಐದು ಗಂಟೆ ಆತ, ಮಳೆ ಶುರು ಆತ. ಜೋರ್ ಐತಿ ಮಳಿ ಮಾತ್ರ, ಫುಲ್ ಜೋರ್ ಐತಿ. ಒಮ್ಮದೊಮ್ಮಕ್ಲೆ ಬಂತ. ಈ ಸಂಜೆ ಮಳಿ ನಿಂದ್ರಂಗಿಲ್ಲ ಅಂತಾರ, ಇದು ಯಾವಾಗ ಕಡಿಮೆ ಆಗುತ್ತೆ ಏನೋ ನೋಡ್ಬೇಕಿನ್ನ.
ನಮ್ಮ ರೋಣು ಇಷ್ಟೊತ್ತನ ಮಲ್ಕೊಂಡಿತ್ತು, ಈಗ ಮಳಿ ಸೌಂಡಿಗೆ ಎದ್ದಾನ. ಎದ್ದು ಮೈ ಮುರಿಯಾತಿದ್ದ. ಅವ್ನ್ಗೆ ಎಷ್ಟು ಅಂತಂದ್ರೆ ಮಕ್ಕೊಂಡು ಮಕ್ಕೊಂಡ್ರನ ಮೈ ಕೈ ಎಲ್ಲ ನೋವು ಬಂದ್ಬಿಟ್ಟಿತ್ತು. ಅಷ್ಟು ನಿದ್ದೆ ಹೊಡಿತಾನ. ಕುಂಭಕರ್ಣನ್ ಬಿಟ್ರೆ ಇವನ ಕಾಣಿಸ್ತೈತಿ ನಿದ್ದೆ ಹೊಡಿದ್ರಾಗ ಎಕ್ಸ್ಪರ್ಟ್.
ನಿದ್ದೆ ಮಾಡಿ ಸುಸ್ತಾದೇನಪ್ಪ?
ಪಾಪ ರಾತ್ರಿ ಪೂರ್ತಿ ಎಚ್ಚರ ಇದ್ದು ಮನೆ ಕಾಯ್ತೈತಿ. ಸೊ ಹಗಲತ್ತೊಳಗಾರ ಮಲ್ಕೊಲಿ ಅಲ್ಲ, ಅದಕ್ಕೆ ನಾವು ಸುಮ್ಮ ಬಿಟ್ಟಿರ್ತೇವಿ. ಆದರೂ ಯಾರಾರ ಬಂದ್ರೆ ಮುಗೀತು, ಎಂಥ ನಿದ್ದೆ ಗಾಢ ನಿದ್ದೆ ಒಳಗಿದ್ರು ಎದ್ದು ಒದರ್ಕೊಂತ ನಿಂತ್ಬಿಡ್ತಾನೆ. ಮೂರು ಸಂಜೆ ಹನಿ ನಿಂದ್ರಂಗಿಲ್ಲ ಅಂತ ಹೇಳ್ತಾರ, ಲಗುನ ನಿಂದ್ರಂಗಿಲ್ಲದ. ಇವ್ ನೋಡ್ರಿ ಆರಾಮ್ ನಿಂತಾನ. ಮಸಾಜ್ ಮಾಡ್ಬೇಕು ಅವಂಗ, ಸೇವಾ ಮಾಡ್ತಿರ್ಬೇಕು ಅಂದ್ರೆ ಸಂಪಿರ್ತಾನ. ಜಗತ್ತಿನ ಅತ್ಯಂತ ಸುಪುರುಷ ಮಹಿಮಾ ಅಂದ್ರೆ ಅದು ನಮ್ಮ ಬ್ರೋಣನ.
The next day.
Ganesha Chaturthi ಎಲ್ಲಾದು ಚಲೋ ನಡ್ದೈತಿ ಅನ್ಕೋತೀನಿ. ನನಗಂತೂ ಸಿಕ್ಕಾಪಟ್ಟೆ ನೆಗಡಿ ಆದ್ಬಿಟ್ಟೈತಿ. ಲೈಟ್ ಆಫ್ ಮಾಡಿದಾಗ ಆ ಲೈಟಿಂಗ್ಸಿಗೆ ಏನೈತಲ್ಲ, ನಮ್ಮ ಗಣೇಶ ಭಾಳ ಮಿನುಗ್ತಿರ್ತಾನ, ಅದನ್ನ ನೋಡಾಕ ಒಂದು ಖುಷಿ. ಸೊ ಗೌರಿ ಗಣೇಶ ಹಬ್ಬ, ಗಣೇಶ ಹಬ್ಬ, ಗಣೇಶನ ಹಬ್ಬಕ್ಕೆ ಬರ್ಗೊಡ್ಲೆ ಅಂತಂದ್ರೆ ಜೋರು ನೆಗಡಿನ ಆದ್ಬಿಟ್ಟೈತೆ ನನಗೆ. ವಾತಾವರಣನೂ ತಂಪ, ಮೇಲೆ ಮೇಲೆ ಮಳೆ ಒಂದು ಬರಾತೈತಿ, ಹಾಗಾಗಿ ನೆಗಡಿನ ಸರಿವಲ್ದಾಗೈತಿ, ಜೋರು ನೆಗಡಿ. ಈ ನೆಗಡಿ ಒಳಗೆ ಈ ಶೆಕೆ ಯವ್ವ. ಗಣೇಶ ಇಡುದನ ಒಂಥರ ಖುಷಿ. ಅದೇನೋ ನನ್ನ ತವ್ರ ಮನೆ ಒಳಗೆ ಇಡ್ತಿರ್ಲಿಲ್ಲ, ಸೊ ಇಲ್ಲಿ ಇಡ್ತಾರ, ನಂಗೆ ಅದ ಖುಷಿ ಆಕೈತಿ. ಒಂಬತ್ತು ದಿನ ಬರೀ ಇರುತ್ತೆ ಇಲ್ಲಿ, ಒಬ್ಬೊಬ್ರದ್ದು ನಾಡ್ದನ ಹೋಗ್ಬಿಡುತ್ತೆ, ಬಟ್ ನಮ್ಮ ಗಣೇಶ ಒಂಬತ್ತು ದಿನ ಇರ್ತಾನ. ಎಷ್ಟು ಸಂಪು ಕುಂತಾನ ನೋಡ್ರಿ.
ಇದು ನೋಡ್ರಿ, ಇದು ನಮ್ಮ ತೋಟದೊಳಗೆ ಆಗಿರುವಂಥ ಕಸ್ಟರ್ಡ್ ಆ್ಯಪಲ್ಲು ಫುಲ್ ದೊಡ್ಡದಾಗಿತ್ತು, ಫುಲ್ ಹಣ್ಣಾಗಿ ಬಿದ್ದುಬಿಟ್ಟೈತಿ. ಸೊ ಹಣ್ಣು ಗಿಡದಾಗ ಹಣ್ಣಾಗಿದ್ರಿಂದ ರುಚಿ ಜಾಸ್ತಿ. ಯಾರಿಗೆಲ್ಲ ಕಸ್ಟರ್ಡ್ ಆ್ಯಪಲ್ ಇಷ್ಟ ಅನ್ನೋ ಗೊತ್ತಿಲ್ಲ, ನಂಗೆ ಮಾತ್ರ ಇಷ್ಟ ಆಗುತ್ತೆ. ಭಾಳ ಜನಕ್ಕೆ ಇದು ಕಸ್ಟರ್ಡ್ ಆ್ಯಪಲ್ ಅಂತಂದ್ರೆ ಬೇಜಾರಾಗುತ್ತೆ, ಯಾಕಂದ್ರೆ ಒಂದು ಬೀಜ ಜಾಸ್ತಿ ಇರುತ್ತಲ್ಲ, ತೆಗೆದು ತೆಗೆದು ತಿನ್ಬೇಕು ಅಂತ ಹೇಳಂದ್ರೆ ಭಾಳ ಬೇಜಾರು ಮಾಡ್ಕೊಂಡು ಬಿಡ್ತಾರೆ. ಬಟ್ ನಂಗೆ ಇದು ತಿನ್ನಕ್ಕೆ ಭಾಳ ಇಷ್ಟ. ಪೇಷನ್ಸ್ ಜಾಸ್ತಿ ಇರ್ಬೇಕು ಈ ಹಣ್ಣು ತಿನ್ಬೇಕಂತಂದ್ರೆ. ಭಾಳ ಹೆಲ್ತಿಗೆ ಭಾಳ ಚಲೋ ಇದು. ನಂಗೆ ಇಷ್ಟ ಸೀತಾಫಲ ಯಾವಾಗಿದ್ರೂ ಇಷ್ಟ. ನನಗಿಂತ ನಮ್ಮ ಆದ್ವಿಗೆ ಜಾಸ್ತಿ ಇಷ್ಟ ಇದು. ಸೊ ಆಕೆ ಅಂತೂ ಯಪ್ಪಾ ಒಂದು ಹಣ್ಣು ಪೂರ್ತಿ ಒಮ್ಮೆ ತಿಂದ್ಬಿಡ್ತಾಳೆ, ಅಷ್ಟು ಇಷ್ಟ ಆಕೆಗೆ. ಬರ್ರಿ ಈಗ ಇದು ನಮ್ಮ ಹಿತ್ತಲ ಅಂದ್ರೆ ಟೇಸ್ಟ್ ಮಾಡ್ತೇನೆ ಅಂತ ಹೆಂಗೈತಿ ನೋಡೋಣ. ಫುಲ್ ಆರ್ಗ್ಯಾನಿಕ್ ಅಲ್ದ ಬೇರೆ ಗಿಡದಾಗ ಹಣ್ಣಾಗೈತಿ ಅಂದರೆ ಯೋಚನೆ ಮಾಡಿರಿ ಎಷ್ಟು ರುಚಿ ಇರ್ಬೋದು ಅಂತೇಳಿ. ಹಣ್ಣು ಮಾತ್ರ ಸ್ವೀಟ್ ಸ್ವೀಟ್ ಸಖತ್ತಾಗಿತ್ತು. ಸೊ ಈಗ ತಿಂದ ಟೈಮ್ ಆತು, ಹಣ್ಣು ತಿಂದಿದ್ದಾತು, ಈಗ ಟೈಮ್ ಆತು, ಊಟದ ಟೈಮ್ ಆತು. ರೈಸ್ ಅಂತೂ ರೆಡಿ ಆಗೈತಿ. ನೆಕ್ಸ್ಟ್ ಏನೇ ಇದ್ರೂ ಒಂಚೂರು ಸಾಂಬಾರು ಮಾಡ್ಕೋಬೇಕು. ಬೆಳಗ್ಗೆ ರೊಟ್ಟಿ ಆಗಿತ್ತು, ಸೊ ಅದ ರೊಟ್ಟಿನ ಒಂಚೂರು ಬಿಸಿ ಮಾಡಿ ಕೊಟ್ಬಿಟ್ರೆ ತಿಂತಾರ, ಸುಮ್ಮ ಏನು ಅನ್ನಂಗಿಲ್ಲ. ಚಪಾತಿ ಯಾಕೋ ಬ್ಯಾಸ್ರ ಆಗ್ಬಿಟ್ಟೈತಿ, ರೊಟ್ಟಿ ತಿನ್ಬೇಕು ಅನ್ಸಾತೈತೆ, ಹಾಗಾಗಿ ರೊಟ್ಟಿ ಮಾಡಿಸ್ಕೊಂಡಿದ್ದೆ. ಸೊ ಈಗ ಸಾಂಬಾರು ಮಾಡಬೇಕು, ಸಾಂಬಾರು ಮಾಡಿ ಮತ್ತು ಕಂಟಿನ್ಯೂ ಮಾಡ್ತೀನಂತ. ನಾರ್ಮಲ್ ಸಾಂಬಾರು. ಈ ಪ್ರೆಗ್ನೆನ್ಸಿ ಟೈಮ್ ಒಳಗೆ ನನಗಷ್ಟೇ ಹಿಂಗೆ ಆಗತೈತೋ ಏನು ಎಲ್ಲರಿಗೂ ಹಿಂಗೆ ಆಕೈತೋ ಗೊತ್ತಿಲ್ಲ ನಂಗೆ. ಏನಂದ್ರೆ ಏನಾರ ತಿಂದ ಕೂಡ್ಲೆ ನಾಲ್ಗೆಲ್ಲ ಒಂಥರ ದಪ್ಪಗ ರವ ರವ ಅನಿಸ್ಬಿಡ್ತೈತಿ. ಸ್ಪೆಷಲಿ ಸ್ವೀಟ್ ತಿನ್ನಿ ಅಂದ್ರಂತೂ ಮುಗೀತು.
ಬೆಳಗ್ಗೆ ಏನು ಹಾಲು ಕುಡಿತೀನಲ್ಲ, ಹಾಲೊಳಗೆ ಅದು ಚಾಕ್ಲೇಟ್ ಫ್ಲೇವರ್ ಐತಿ ಅಂದೆ ನಾನು ಯೂಸ್ ಮಾಡೋ ಪೌಡರ್, ಅದು ಏನು ಮಿಲ್ಕ್ ಮಿಕ್ಸ್, ಅದೇನೈತಲ್ಲ ಚಾಕ್ಲೇಟ್ ಫ್ಲೇವರ ಪೂರ್ತಿ ಎಲ್ಲ ನಾಲ್ಗೆಗೆ ಒರಗ್ಕೊಂಡಂಗೆ ಆಗ್ಬಿಟ್ಟಿರುತ್ತೆ. ಸೊ ಈಗೇನೋ ಒಂಚೂರು ಸ್ವೀಟ್ ತಿಂದೆ, ಅದು ಬಾಯೆಲ್ಲ ಇದು ಆಗ್ಬಿಟ್ಟೈತಿ. ಏನು ಸ್ವೀಟ್ ಅಂದ್ರೆ ಅದು ಹಣ್ಣು ತಿಂದಿದ್ದು, ಅದು ಹಣ್ಣು ತಿಂದಮೇಲೆ ಪೂರ್ತಿ ಬಾಯೆಲ್ಲ ಒಂಥರ ಸ್ವೀಟ್ ಸ್ವೀಟ್ ಆಗ್ಬಿಟ್ಟೈತಿ. ಅಲ್ಲದೆ ನಾಲ್ಗೆಲ್ಲ ದಪ್ಪಗೆ ಅನ್ಸಾಕತ್ ಬಿಡ್ತೈತಿ. ನನಗಷ್ಟೇ ಹಿಂಗೆ ಏನು ಎಲ್ಲರಿಗೂ ಹಿಂಗೆ ಗೊತ್ತಿಲ್ಲ. ನಂಗೆ ಬಿಫೋರ್ ಹಿಂಗೆಲ್ಲ ಆಗ್ತಿರ್ಲಿಲ್ಲ. ಪ್ರೆಗ್ನೆನ್ಸಿ ಇದೇನು ಕನ್ಫರ್ಮ್ ಆದಾಗಿದ್ದ ಏನು ಅವಾಗ ಒಂದಿಷ್ಟು ದಿನ ವಾಮಿಟ್ ಆಯ್ತು. ವಾಮಿಟ್ ಆದ್ಮೇಲೆ ಈಗ ಒಂದು ಫೋರ್ತ್ ಮಂತ್ ಸ್ಟಾರ್ಟ್ ಆದಾಗಿದ್ದ ಅಂತೂ ತೀರಾ ಜಾಸ್ತಿನೇ ಐತಿ. ಒಂದು ಈಟ್ ಏನು ತಿಂದ್ರೂ ಅದು ರುಚಿ ಒಂಥರ ಬಾಯಾಗ ಮ್ಯಾಲೆ ನಾಲ್ಗೆ ಎಲ್ಲ ದಪ್ಪಗೆ ಆದಂಗೆ ಆಗ್ಬಿಟ್ಟಿರ್ತೈತಿ. ಏನು ರೀಸನ್ ಅಂತ ನಿಜವಾಗ್ಲೂ ನಂಗೆ ಗೊತ್ತಿಲ್ಲ. ಯಾಕೆ ನನಗಷ್ಟೇ ಆಕೈತೋ ಏನು ಬೇರೆದವ್ರಿಗೂ ಆಕೈತೋ ಅದು ನಂಗೆ ಗೊತ್ತಿಲ್ಲ. ನಾನು ಯಾರಿಗೂ ಕೇಳಕ್ಕೆ ಹೋಗಿಲ್ಲ. ಬಟ್ ಅದು ಫೀಲ್ ಆಗತೈತಿ ಈಗ ಜಸ್ಟ್ ಅದ ಅದ ಅನ್ಸಾತೈತಿ ನಂಗೆ ಒಂಥರ. ಅದು ಹೊಳೆ ತಿಂದಪ್ಪ ಹಣ್ಣು ಅಂತ ಈಗ ಅನ್ಸಾತೈತಿ. ಬಟ್ ನಂಗೆ ಇಷ್ಟ, ನಂಗೆ ಭಾಳ ಇಷ್ಟ ಅದು ಹಣ್ಣು, ಹಂಗಾಗಿ ತಿಂದೆ. ಖುಷಿ ಐತಿ ಇಲ್ಲ ಅಂತಿಲ್ಲ, ಆದ್ರೆ ಅದು ನಾಲ್ಗೆಗೆ ಹೊರ್ಗೈತಲ್ಲ, ಅದಕ್ಕೆ ಒಂಥರ ಅನ್ಸಾತೈತಿ. ನೋಡ್ರಿ ಇಲ್ಲೇ ಅಪ್ಪಾಜಿ ಹೊಲಕ್ಕೆ ಹೋಗಿದ್ದು, ಹೊಲ್ದಾಗಿದ್ದ ಇದು ಕೊತ್ತಂಬರಿ ತೊಗೊಂಬಂದಾರ. ಫ್ರೆಶ್ ಐತಿ, ಸಾಕಲ್ಲ ಇಷ್ಟು ನಮ್ಗೆ ಒಂದು ವಾರಕ್ಕೆ. ಆಮೇಲೆ ಸಬ್ಬಸ್ಗಿ ನೋಡ್ರಿ, ಹೊಲ ಇದ್ರೆ ಅಷ್ಟೆಲ್ಲ ಯೂಸ್. ಆಮೇಲೆ ಸ್ಪ್ರಿಂಗ್ ಆನಿಯನ್ನ ಎಳೆವದಾವು, ಹಸಿ ಉಳ್ಳಾಗಡ್ಡಿ ತೊಗೊಂಡು ಬಂದಾರ. ಇದು ಒಂದೇ ಗಿಡ ಐತಿ. ಇದು ಏನಿದೆ ಪುಂಡಿ ಪಲ್ಯ, ಪುಂಡಿ ಪಲ್ಯ ಒಂದೇ ಗಿಡ ತೊಗೊಂಡು ಬಂದಾರ. ಇದಿಷ್ಟ ಏನು ಯೂಸ್ ಆಗಲ್ಲ, ನೋಡೋಣ. ಇದೇನು ಸ್ಪ್ರಿಂಗ್ ಆನಿಯನ್ ಅದಾವು, ಆಮೇಲೆ ಸಬ್ಬಸ್ಗಿ, ಕೊತ್ತಂಬರಿ ಮೂರು ಥರ ತೊಗೊಂಡು ಬಂದಾರ. ನೋಡ್ರಿ ಇವತ್ತು ಊಟಕ್ಕೆ ಸ್ಪ್ರಿಂಗ್ ಆನಿಯನ್ ಇಟ್ಕೊಂಡೇನಿ, ಅಂದ್ರೆ ಹಸಿ ಉಳ್ಳಾಗಡ್ಡಿ. ಇದು ಸಬ್ಬಸ್ಗಿ ಸೊಪ್ಪು ಫ್ರೆಶ್ ಇತ್ತಲ್ಲ, ಈಗ ತೋಟದಿಂದ ತೊಗೊಂಬಂದಿದ್ರು, ಹಾಗಾಗಿ ಸಬ್ಬಸ್ಗಿ ಸೊಪ್ಪು. ಇದು ಹೆಸರುಬೇಳೆ, ಆಮೇಲೆ ಒಂಚೂರು ಅನ್ನ ಖಾರ, ಇದು ಸಾರಿ ಮೊಸರು ಖಾರ ಪುಡಿ ಹಾಕ್ಕೊಂಡೀನಿ, ರೊಟ್ಟಿ. ಊಟದ ಟೈಮ್ ಗಣೇಶನ ಮುಂದೆ ಕುಂತು ಊಟ ಮಾಡೋಣಂತೆ.
ಇದು ನೋಡ್ರಿ ನಮ್ಮ ಏರಿಯಾ ಗಣಪ, ಏನು ಓಣಿ ಒಳಗ ಈಶ್ವರ ಗುಡಿ ಒಳಗೆ ಇಡ್ತಾರ ಅಂತ ಹೇಳಿದ್ನಲ್ಲ ಆ ಗಣಪ. ಭಾರಿ ಚಂದ ಐತೆ. ನಮ್ಗೆ ಹೋಗಾಕ ಆಗಿರ್ಲಿಲ್ಲ, ಒಳಗೆ ಹೋಗಿ ದರ್ಶನ ತಗೊಂಡ್ ಬರಕ್ ಆಗಿರ್ಲಿಲ್ಲ. ಅನಿವಾರ್ಯ ಬೆಳಗ್ಗೆ ಅವ್ರ ಆಫೀಸ್ ಅದು ಇದು ಅಂತೇಳಿ ಲಗುನ ಹೋಗ್ಬಿಡ್ತಿದ್ರು. ನಾನು ಕೆಲಸ ಅಂಗಡಿ ಅಂತೇಳಿ ನಾನು ಹಿಂಗೆ ಉಳ್ಕೊಂಡ್ ಬಿಡ್ತಿದ್ದೆ, ಹಂಗಾಗಿ ಹೋಗಕ್ ಆಗಿರ್ಲಿಲ್ಲ. ಸೊ ಇವತ್ತು ವಾಕ್ ಹೋದಾಗ ಎಲ್ಲ ಪೂರ್ತಿ ಖಾಲಿ ಇತ್ತು ಫುಲ್. ಬರ್ರಿ ಹಂಗಂದ್ರ ಗಣೇಶನ ದರ್ಶನ ಮಾಡ್ಕೊಂಡ್ ಬರೋಣ ಅಂತ ಹೇಳಂದ್ ಕರ್ಕೊಂಡ್ ಹೋದೆ ಅವ್ರನ್ನ. ಸೊ ದರ್ಶನ ಎಲ್ಲ ಚಲೋ ಆಯ್ತು. ಯಾರು ಇಲ್ಲ ಅಂತೇಳಿ ಅನ್ಕೊಂಡ್ ಹೋದ್ವಿ, ಆದ್ರ ಅಲ್ಲೆಲ್ಲ ರೂಮ್ ಒಳಗ್ ಕುಂತೆಲ್ಲ ಊಟ ಮಾಡಾತಿದ್ರು, ಅವ್ರ ಧ್ವನಿ ಕೇಳ್ಸಾತಿತ್ತು ಕ್ಲಿಯರ್ ಆಗಿ. ಸೊ ಹಂಗ ದರ್ಶನ ತಗೊಂಡ್ ರಿಟರ್ನ್ ಬಂದ್ಬಿಟ್ವಿ ನಾವು.
ನನಗೆ ಈ ಗಣೇಶ ಒಳಗೆ ಗಣೇಶನ್ಕಿಂತ ಗಣೇಶನ ಮುಂದೆ ಕುಂತಿರೋ ಇಲಿ ಭಾಳ ಇಷ್ಟ ಆತು, ಭಾಳ ಕ್ಯೂಟ್ ಕಾಣಕತ್ತಿತ್ತು.
ಅದನ್ನು ನೋಡ್ಕೊಂತ ಕುಂತೆ. ಆ್ಯಸ್ ಯೂಶ್ವಲ್ ಒಂದು ಸಣ್ಣ ಗಣೇಶನ ಪ್ರತಿಷ್ಠಾಪಿಸ್ಯಾರ, ಗೌರಿ ಪ್ರತಿಷ್ಠಾಪಿಸ್ಯಾರ. ಆಮೇಲೆ ಹಂಗೆ ಆಶೀರ್ವಾದ ಕಾಯಿನ ಇಟ್ಟಿರ್ತಾರ. ಗೊತ್ತಿರೋದ ಇದನ್ನು ಗಣೇಶನ ಕಳ್ಸಿದ್ಮೇಲೆ ಹರಾಜು ಹಾಕ್ತಾರ ಆಶೀರ್ವಾದ ಆಶೀರ್ವಾದ ಕಾಯಿನ ಅಂತ ಹೇಳಂದು. ಸೊ ಅದ್ರೊಳಗೆ ತೊಗೋಬೋದು ಬೇಕಂದಾರ.
ಇವತ್ತು ಗುಡಿ ಒಳಗೆ ಯಾರೂ ಇರಲಿಲ್ಲ, ಯಾರೂ ಕಾಣಿಸ್ಲಿಲ್ಲ, ಅದಕ್ಕೆ ಬಂದ್ವಿ. ಆದ್ರೆ ನೋಡಿದ್ರೆ ಅವರಲ್ಲೇ ಒಳಗೆ ಇದ್ರು. ಬಟ್ ನಮಗೆ ಅಡ್ಡಾಡಕ್ಕೆ ಅನುಕೂಲ ಇತ್ತಲ್ಲ, ಹಾಗಾಗಿ ನಾವು ಇಲ್ಲೇ ವಾಕ್ ಮಾಡತ್ತೇವಿ.
ಈ ವಿಡಿಯೋನ ಇಲ್ಲಿಗೆ ಮುಗ್ಸಾಕತ್ತೇನಿ. ಈ ವಿಡಿಯೋದೊಳಗೆ ನನ್ನ ಮೂರು ದಿನದ ಜರ್ನಿ ಇತ್ತು. ಗಣೇಶನ ಇಟ್ಮೇಲೆ ಮೂರು ದಿನ ಏನೇನಾಯ್ತು ಅದೆಲ್ಲ ಜರ್ನಿ ಇತ್ತು. ಹಂಗೆ ಅದ್ರ ಜೊತೆಗೇನ ವಿಡಿಯೋ ನೋಡಾಕತ್ತಾರ ಯಾರೇನು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಅವ್ರ ಲಗುನ ಸಬ್ಸ್ಕ್ರೈಬ್ ಆಗ್ರಿ, ನಂಗೆ ಸಪೋರ್ಟ್ ಮಾಡಿರಿ, ವಿಡಿಯೋನ ಲೈಕ್ ಮಾಡಿರಿ, ಪೂರ್ತಿಯಾಗಿ ನೋಡಿರಿ ವಿಡಿಯೋನ. ಮತ್ತು ನಾಳೆ ವಿಡಿಯೋ ಒಳಗೆ ಸಿಗ್ತೇನಂತ. ಅಲ್ಲಿವರೆಗೂ ನಿಮಗೆ ಆ ಗಣೇಶ ಒಳ್ಳೇದು ಮಾಡಲಿ. Take care.